Hi friends, Bharat Ratna Sir M ವಿಶ್ವೇಶ್ವರಯ್ಯನವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಮಹಾನ್ ಜ್ಞಾನಿ ಅಂತ ಹೇಳ್ಬೋದು. ಇವರು ಪ್ಲಾನಿಂಗ್ ಮಾಡಿದ್ದ ಅಣೆಕಟ್ಟುಗಳು, ಡ್ಯಾಮ್ಗಳು ಇನ್ನೂ ಕೂಡ ಜೀವಂತವಾಗಿವೆ. ಅವು ಊಹೆಗೆ ಕೂಡ ಮೀರುವಂತೆ ನಿರ್ಮಿಸಿದ್ದಾರೆ. ಇವರು ನಮ್ಮ ಭಾರತಕ್ಕೆ ಒಂದು ಕೊಡುಗೆ ಅಂತ ಹೇಳ್ಬೋದು. ಇವರ ಇಂಜಿನಿಯರಿಂಗ್ ಪ್ಲಾನಿಂಗ್ ನೋಡಿ ಬೆರಗಾದ ಅಮೇರಿಕಾದ ಇಂಜಿನಿಯರ್ಗಳು ಇವರ ಬಳಿ ಬಂದು ಇವರನ್ನ ಭೇಟಿ ಮಾಡಿ ಒಂದು ಡ್ಯಾಮ್ ಕಟ್ಟಿಕೊಡಲು ಕೇಳ್ತಾರೆ. ಅದಕ್ಕೆ ಇವರು ಒಪ್ಪಿಕೊಳ್ತಾರೆ. ಆದರೆ ಅದಕ್ಕೆ ನಮ್ಮ ದೇಶದ ಹೆಸರನ್ನಿಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವರು ಒಬ್ಬರ ಮುಖ ಒಬ್ಬರು ನೋಡಿಕೊಳ್ತಾರೆ. ಆಗ ಅವರು ನಮ್ಮ ದೇಶದಲ್ಲಿ ಕಟ್ಟುವ ಡ್ಯಾಮ್ಗೆ ನಿಮ್ಮ ದೇಶದ ಹೆಸರನ್ನ ಇಡುವುದಕ್ಕೆ ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಮಧ್ಯೆ ಒಂದು ಒಪ್ಪಂದ ಮಾಡಿಕೊಂಡಿರ್ತಾರೆ. ಅದೇನಂದ್ರೆ, ವಿಶ್ವೇಶ್ವರಯ್ಯನವರು ಈ ಡ್ಯಾಮ್ ಕಟ್ಟುವಾಗ ಯಾವುದಾದರೊಂದು ಮೂಲೆಯ ಜಾಗದಲ್ಲಿ ಇಂಡಿಯಾ ಅಂತ ಬರಿತೀನಿ ಅಂತ. ಅದರಂತೆ ಡ್ಯಾಮ್ ಕಟ್ಟಿ ಎಲ್ಲ ಕೆಲಸ ಮುಗಿಯಿತು. ಆ ಡ್ಯಾಮ್ ಓಪನಿಂಗ್ ಅಂದ್ರೆ ಉದ್ಘಾಟನೆ ಸಮಯದಲ್ಲಿ ಆ ಇಂಜಿನಿಯರ್ಸ್ಗಳು ನಿಮ್ಮ ಬೇಡಿಕೆಗೆ ಒಪ್ಪದಿದ್ರು ಸಹ ನೀವು ನಮಗೆ ಯಾಕೆ ಸಹಾಯ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಸರ್ ಎಂ ವಿಶ್ವೇಶ್ವರಯ್ಯನವರು ಅವರನ್ನ ಕರೆದು ಹೆಲಿಕಾಪ್ಟರ್ನಲ್ಲಿ ಕೂರಿಸಿ ಡ್ಯಾಮ್ ಮೇಲೆ ಹಾರಾಟ ನಡೆಸಿ ತೋರಿಸ್ತಾರೆ. ಆಗ ಇಡೀ ಡ್ಯಾಮ್ನ ರಚನೆ ಮೇಲಿನಿಂದ ಇಂಡಿಯಾ ಅಂತ ಕಾಣ್ತಾ ಇತ್ತು. ಇದು ಮಾತ್ರವಲ್ಲ, ಈ ಡ್ಯಾಮ್ನ ಮೂಲೆಯಲ್ಲಿ ಇಂಡಿಯಾ ಅಂತ ಬರೆದಿದ್ದೇನೆ, ಆ 5 ಅಕ್ಷರಗಳಲ್ಲಿ ಒಂದು ಕಲ್ಲನ್ನ ತೆಗೆದ್ರೂ ಪೂರ್ತಿ ಡ್ಯಾಮ್ ಬಿದ್ದು ಹೋಗುತ್ತದೆ ಅಂತ ಹೇಳ್ತಾರೆ. ಆಗ ಇವರ ಬುದ್ಧಿವಂತಿಕೆ, ಚಾಣಾಕ್ಷತೆ ಕಂಡು ಅಮೆರಿಕದ ಇಂಜಿನಿಯರ್ಗಳು ಬೆರಗಾಗಿ ಹೋದ್ರು. ಹಾಗೆ ಇನ್ನೊಂದು ಸಂದರ್ಭದಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಸೇವೆ ಸಿಕ್ಕಿದ ಸಮಯದಲ್ಲಿ ವಿಶ್ವೇಶ್ವರಯ್ಯನವರು ಮೊದಲು ಮಾಡಿದ ಕೆಲಸ ಏನಂದ್ರೆ, ತನ್ನ ಪರಿವಾರ ಕುಟುಂಬದವರನ್ನ ಕರೆಸಿ ಒಂದು ಚಿಕ್ಕ ಔತಣವನ್ನ ಏರ್ಪಡಿಸ್ತಾರೆ. ಆ ಔತಣ ಕೂಟದಲ್ಲಿ ಒಂದೆರಡು ತನ್ನ ಪರಿವಾರದವರನ್ನ ಉದ್ದೇಶಿಸಿ ಮಾತುಗಳನ್ನ ಆಡ್ತಾರೆ. ಈಗ ನನಗೆ ಸರ್ಕಾರ ಕೆಲಸ ಸಿಕ್ಕಿದೆ, ಅಂದ್ರೆ ಸರ್ಕಾರಿ ಕೆಲಸ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ಯಾವುದೇ ಕೆಲಸವನ್ನು ನೀವು ನನ್ನಿಂದ ನಿರೀಕ್ಷಿಸಬೇಡಿ. ಆ ರೀತಿ ಮಾತು ಕೊಟ್ಟರೆ ಮಾತ್ರ ಈ ಸರ್ಕಾರಿ ಹುದ್ದೆಗೆ ಇರುವೆ ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಪರಿವಾರದವರ ಹತ್ರ ಭಾಷೆ ತೆಗೆದುಕೊಂಡಿದ್ರು. ಇನ್ನು ಸರ್ ಎಂ ವಿ ನಿಧನದ ಬಳಿಕ ಅವರ ಅಸಾಧ್ಯ ಚಾಣಕ್ಯ ಬುದ್ಧಿಯ ಬಗ್ಗೆ ತಿಳಿದಿದ್ದ ಅನೇಕ ವಿದೇಶಿಯರು ಅವರ ಮೆದುಳನ್ನ ಪಡೆಯಲು ಸಜ್ಜಾಗಿ ನಿಂತಿದ್ರು. ಆದರೆ ಸರ್ಕಾರ ವಿದೇಶಿಗರ ಆಹ್ವಾನಕ್ಕೆ ಒಪ್ಪಲಿಲ್ಲ. ಹಾಗೆ ಸರ್ ಎಂ ವಿರವರ ಬಳಿ 2 ಪೆನ್ ಕೂಡ ಇರ್ತಿದ್ವು. ಒಂದು ಸ್ವಂತ ಉಪಯೋಗಕ್ಕೆ, ಇನ್ನೊಂದು ಸರ್ಕಾರ ಕೆಲಸದ ಉಪಯೋಗಕ್ಕೆ. ಇವುಗಳನ್ನ ಯಾವುದೇ ಕಾರಣಕ್ಕೂ ಅದಲು ಬದಲು ಮಾಡದೆ ಸ್ವಂತಕ್ಕೆ ಅಂತ ಬಳಸುತ್ತಿದ್ದ ಪೆನ್ನನ್ನ ಸ್ವಂತಕ್ಕೆ, ಸರ್ಕಾರದ ಕೆಲಸಕ್ಕೆ ಅಂತ ಇಟ್ಟಿದ್ದ ಪೆನ್ನನ್ನ ಸರ್ಕಾರದ ಕೆಲಸಕ್ಕೆ ಮಾತ್ರ ಬಳಸುತ್ತಿದ್ದರು. ಸ್ನೇಹಿತರೆ, ಇಂಥ ಕಲ್ಪಿತ ಕಥೆಗಳನ್ನ ನಾವು ನೀವು ಸಹ ಚಿಕ್ಕಂದಿನಿಂದಲೂ ಬಹಳ ಕೇಳಿದ್ದೇವೆ. ಅಷ್ಟೇ ಯಾಕೆ, ಇಂಥ ಕಲ್ಪಿತ ಕಥೆಗಳನ್ನ ಶಾಲಾ ಶಿಕ್ಷಕರಿಂದಲೇ ಕೇಳಿ ಬಂದಿವೆ. ಆದರೆ ಅಸಲಿಗೆ ಈ ಮೇಲಿನ ಯಾವ ಕಥೆಗಳು ಸಹ ನಿಜವಲ್ಲ.
ಇವೆಲ್ಲವೂ ಕಲ್ಪಿತ ಅಥವಾ ಸಿನಿಕರಿಂದ ಸೃಷ್ಟಿಯಾದ ಕಥೆಯಾಗಿದೆ. ಸ್ನೇಹಿತರೆ, ಇಂತಹ ಕಥೆಗಳು ಸರ್ ಎಂ ವಿ ಅವರ ಮೇಲೆ ಮಾತ್ರ ಅಲ್ಲ, ಅನೇಕ ಮಹಾ ಮೇಧಾವಿಗಳ ಮೇಲೂ ಇಂತಹ ಕಥೆಗಳು ಚಾಲ್ತಿಯಲ್ಲಿವೆ. ತಾವೇ ಶ್ರೇಷ್ಠ, ತಮ್ಮದೇ ಶ್ರೇಷ್ಠ ಎನ್ನುವ ನಂಬಿಸುವ ಹುಚ್ಚು ಸಾಹಸದಿಂದಾಗಿ ಇಂಥ ವರ್ಣರಂಜಿತ ಅತಿರೇಕ ತುಂಬಿದ ಕಥೆಗಳು ಜನ್ಮ ತಾಳ್ತವೆ. ಸರ್ ಎಂ ವಿ ಅವರು ದೇಶ ಕಂಡ ಅಪ್ರತಿಮ ಹಾಗೂ ಅದ್ವಿತೀಯ ವ್ಯಕ್ತಿ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಇವರು 1899ರ ಸಮಯದಲ್ಲಿ ಮೈಸೂರಿನ ಅರಸರ ಸಹಾಯದಿಂದ ಚೀನಾ ಹಾಗೂ ಜಪಾನ್ಗೆ ಅಸಿಸ್ಟೆಂಟ್ ಎಂಜಿನಿಯರಿಂಗ್ ಆಗಿ ಪ್ರವಾಸ ಮಾಡಿದ್ರು. ದೇಶದ ಉದ್ದಕ್ಕೂ ಪ್ರವಾಸ ಮಾಡಿದ ಈ ಅಸಾಮಾನ್ಯ ವ್ಯಕ್ತಿ ಹೈದರಾಬಾದ್, ಸೂರತ್, ಬಾಂಬೆ ಮುಂತಾದ ದೊಡ್ಡ ನಗರಗಳಲ್ಲೂ ಅಲ್ಲಿನ ನೀರಾವರಿಯ ಇನ್ಚಾರ್ಜ್ ಆಗಿ ಪ್ರವಾಸ ಮಾಡಿದ್ದಾರೆ. 1907ರಲ್ಲಿ ಅಮೆರಿಕಕ್ಕೆ ಸೂಪರಿಂಟೆಂಡೆಂಟ್ ಎಂಜಿನಿಯರ್ ಆಗಿ ಕೂಡ ಹೋಗಿ ಬಂದಿದ್ದಾರೆ. ಇವರ ಸಾಧನೆಯ ಜೊತೆ ಅರ್ಥವಿಲ್ಲದ ಕಪೋಲ ಕತೆಗಳು ಸಹ ಹೆಣೆಯಲ್ಪಟ್ಟಿವೆ. ಉದಾಹರಣೆಗೆ, ಈಜಿಪ್ಟ್ಗೆ ಪ್ರಯಾಣ ಮಾಡಿ ಅಲ್ಲಿನ ಅಸ್ವನ್ ಅಣೆಕಟ್ಟಿನ ಕಾರ್ಯಕಲಾಪಗಳನ್ನು ಅಧ್ಯಯನಿಸಿ ಮೈಸೂರಿಗೆ KRS dam ಅನ್ನ ರಚನೆ ಮಾಡುವಾಗ ಅದರ ಮಾದರಿಯನ್ನ ಬಳಸಿಕೊಂಡ್ರು ಅಂತ ಒಂದು ವಾದ ಇದೆ. ಆದರೆ ಅಸಲಿಯಾಗಿ ಈಜಿಪ್ಟ್ನ ನೈಲ್ ನದಿಗೆ ಅಸ್ವನ್ ಅಣೆಕಟ್ಟನ್ನ ರಚನೆ ಅಧಿಕೃತವಾಗಿ ಆರಂಭವಾಗಿದ್ದೇ 1962ರಲ್ಲಿ. ಹಾಗೆ ಸರ್ ಎಂ ವಿ ಅವರು KRS dam ಅನ್ನ ಕಟ್ಟುವುದಕ್ಕೆ ಶುರು ಮಾಡಿದ್ದು 1911ರಲ್ಲಿ. ಹಾಗೆ ಇದು ಕಂಪ್ಲೀಟ್ ಆಗಿದ್ದು ಕೂಡ 1924ರಲ್ಲಿ. ಇಲ್ಲಿ ಸರ್ ಎಂ ವಿ ಅವರು ಈಜಿಪ್ಟ್ಗೆ ಹೋಗಿದ್ದಾರೆಂಬುದು ನಿಜವಿದ್ದರೂ ಅಲ್ಲಿನ ಅಸ್ವನ್ ಅಣೆಕಟ್ಟಿನ ರಚನೆಯನ್ನ ಇಲ್ಲಿ ಇಂಪ್ಲಿಮೆಂಟ್ ಅಥವಾ ಕಾಪಿ ಮಾಡಿದ್ದಾರೆಂಬುದು ಮಾತ್ರ ಶುದ್ಧ ಸುಳ್ಳು. ಯಾಕಂದ್ರೆ 1962ರಲ್ಲಿ ಸರ್ ಎಂ ವಿ ಅವರ ವಯಸ್ಸು 101 ಭರ್ತಿಯಾಗಿ, ಹಾಗೆ ಅದೇ ವರ್ಷದ 14 ಏಪ್ರಿಲ್ನಲ್ಲಿ ಅವರು ಇಹಲೋಕ ತ್ಯಜಿಸುತ್ತಾರೆ. ಅಂದ ಮೇಲೆ ಆ 101 ವಯಸ್ಸಿನಲ್ಲಿ ಅವರು ಈಜಿಪ್ಟ್ಗೆ ಹೋಗಲು ಹೇಗೆ ಸಾಧ್ಯ? ಇವರು ಅಮೆರಿಕ, ಚೀನಾ, ಜಪಾನ್ ಈ ದೇಶಗಳಿಗೆ ಭೇಟಿ ನೀಡಿದ್ದಾರೆಂಬುದು ನಿಜ. ಆದರೆ ಮಿಕ್ಕ ಕಥೆಗಳೆಲ್ಲವೂ ಅತಿರೇಕದಿಂದ ವರ್ಣರಂಜಿತ ಕಥೆಯಾಗಿದೆ. ಇಂತಹ ಹಲವು ಖ್ಯಾತನಾಮಗಳನ್ನ ಸುಳ್ಳು ಕಥೆಗಳಿಂದ ಕೆಡಿಸಲಾಗುತ್ತಿದೆ. ಇಂತಹ ಸತ್ಯಸತ್ಯತೆಗಳನ್ನ ತಿಳಿಯುವ ಪ್ರಜ್ಞಾವಂತ ಕಾಲ ನಮಗೆ ಅತ್ಯಗತ್ಯವಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ನಮ್ಮ ಭಾರತ ದೇಶಕ್ಕೆ ಅಪಾರವಾಗಿದೆ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thanks for watching video.